ಫುಲ್ ನಾಚ್ಕೊಂಡು ನೋ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಆದ್ರೂ ಕೂಡ ಈ ತರ ಹೆಂಗ್ ಫಿಕ್ಸ್ ಆದ್ರಿ ಹಾಡಿಗೆ ನೀವು, ಅದನ್ನ ಹೇಳಿ. How was your experience writing this song?
ಆ, ಅಂದ್ರೆ ನಾನು ಸಂಗ್ ನಾನು ಕಂಪೋಸಿಂಗ್ ಅಲ್ಲಿ ಈ ಈ ಎಲ್ಲ ಹಾಡುಗಳ ಕಂಪೋಸಿಂಗ್ ಅಲ್ಲಿ ನಾನು I'm singer basically, so composing ಅಲ್ಲಿ ಇದ್ದೆ. ಸೊ ಅಲ್ಲಿ ಕಂಪೋಸಿಂಗ್ ಅಲ್ಲಿ ಕಂಪೋಸಿಂಗ್ ಅಲ್ಲಿ ಹಾಡುವಾಗ ಅದೇ ರೀತಿ ಡೈರೆಕ್ಟರ್ ಹಾಗೆ arjunjanya sir ಅವರು ಸುಮ್ಮನೆ ಹಾಗೆ ಏನಾದ್ರು ಹಾಡಿ ಅಂತ ಹೇಳುವಾಗ ಹಾಗೆ ಹಾಡಿದಾಗ ಇದು ಚೆನ್ನಾಗಿದೆ ಅಂತ ಅದನ್ನ ಹಾಗೆ ಕಂಟಿನ್ಯೂ ಮಾಡಿ ಅಂತ ನನಗೆ ಹೇಳಿ ಟೈಮ್ ಕೊಟ್ಟು ಈ ಸಾಂಗ್ ನ ಬರ್ಸಿದ್ರು. And this song is very special to me because ನಮ್ಮ ಎಲ್ಲರ ಪ್ರೀತಿಯ ಗೋಲ್ಡನ್ ಮ್ಯಾನ್ ಗಣೇಶ್ ಸರ್ ಅವರಿಗೆ ಒಂದು ಹಾಡು ಬರೆಯೋ ಆಪರ್ಚುನಿಟಿ ಸಿಕ್ತು. So very glad sir. And ಇದು ಫಸ್ಟ್ ಸಾಂಗ್ ಇದೆ ರಿಲೀಸ್ ಆಗಿತ್ತು. So very thankful to the entire team of Krishnam Pranaya Sakhi and special thanks to my dear ಗುರುಗಳು arjunjanya sir.
Thank you, thank you Nishan, all the very best. ಮತ್ತಷ್ಟು ಒಳ್ಳೆ ಒಳ್ಳೆ ಸಾಂಗ್ಗಳು ಬರ್ಲಿ ನಿಮ್ಮಿಂದ. Thank you. Alright, ಈಗ ಸಾಂಗ್ ಅಂತೂ ನೀವು ನೋಡಿದ್ರಿ. ಈ ಸಾಂಗ್ ಅಲ್ಲಿ ನಮ್ಮ goldenstarganesh ಅವರು ಒಬ್ರ ಇಬ್ರ ಫುಲ್ ನಾಚ್ಕೊಂಡು ನೋ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಆದ್ರೂ ಕೂಡ ಈ ತರ ಹೆಂಗ್ ಫಿಕ್ಸ್ ಆದ್ರಿ ಹಾಡಿಗೆ ನೀವು, ಅದನ್ನ ಹೇಳಿ. How was your experience writing this song?
ಆ, ಅಂದ್ರೆ ನಾನು ಸಂಗ್ ನಾನು ಕಂಪೋಸಿಂಗ್ ಅಲ್ಲಿ ಈ ಈ ಎಲ್ಲ ಹಾಡುಗಳ ಕಂಪೋಸಿಂಗ್ ಅಲ್ಲಿ ನಾನು I'm singer basically, so composing ಅಲ್ಲಿ ಇದ್ದೆ. ಸೊ ಅಲ್ಲಿ ಕಂಪೋಸಿಂಗ್ ಅಲ್ಲಿ ಕಂಪೋಸಿಂಗ್ ಅಲ್ಲಿ ಹಾಡುವಾಗ ಅದೇ ರೀತಿ ಡೈರೆಕ್ಟರ್ ಹಾಗೆ arjunjanya sir ಅವರು ಸುಮ್ಮನೆ ಹಾಗೆ ಏನಾದ್ರು ಹಾಡಿ ಅಂತ ಹೇಳುವಾಗ ಹಾಗೆ ಹಾಡಿದಾಗ ಇದು ಚೆನ್ನಾಗಿದೆ ಅಂತ ಅದನ್ನ ಹಾಗೆ ಕಂಟಿನ್ಯೂ ಮಾಡಿ ಅಂತ ನನಗೆ ಹೇಳಿ ಟೈಮ್ ಕೊಟ್ಟು ಈ ಸಾಂಗ್ ನ ಬರ್ಸಿದ್ರು. And this song is very special to me because ನಮ್ಮ ಎಲ್ಲರ ಪ್ರೀತಿಯ ಗೋಲ್ಡನ್ ಮ್ಯಾನ್ ಗಣೇಶ್ ಸರ್ ಅವರಿಗೆ ಒಂದು ಹಾಡು ಬರೆಯೋ ಆಪರ್ಚುನಿಟಿ ಸಿಕ್ತು. So very glad sir. And ಇದು ಫಸ್ಟ್ ಸಾಂಗ್ ಇದೆ ರಿಲೀಸ್ ಆಗಿತ್ತು. So very thankful to the entire team of Krishnam Pranaya Sakhi and special thanks to my dear ಗುರುಗಳು arjunjanya sir.
Thank you, thank you Nishan, all the very best. ಮತ್ತಷ್ಟು ಒಳ್ಳೆ ಒಳ್ಳೆ ಸಾಂಗ್ಗಳು ಬರ್ಲಿ ನಿಮ್ಮಿಂದ. Thank you. Alright, ಈಗ ಸಾಂಗ್ ಅಂತೂ ನೀವು ನೋಡಿದ್ರಿ. ಈ ಸಾಂಗ್ ಅಲ್ಲಿ ನಮ್ಮ goldenstarganesh ಅವರು ಒಬ್ರ ಇಬ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.